ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಒಳಗೆ ಯಾವ ಸೋನಾ ಮಸೂರಿ ಅಕ್ಕಿ ಬಳಸದೆ, ಯಾವ ಬಾಸ್ಮತಿ ಅಕ್ಕಿ ಕೂಡ ಬಳಸದೆ ನಾನು ಟೊಮೆಟೊ ಬಾತನ್ನು ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ನಾನು ಒಂದು ಐದು ಟೊಮೆಟೊ ತೊಗೊಂಡಿದ್ದೀನಿ ರೀ. ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಹೆರಚ್ಕೊಂಡು ಇಟ್ಕೊಂಡಿದ್ದೀನಿ. ಓಕೆ, ಇವಾಗ ನಾನು ತೊಗೊಂಡಿರೋ ಅಕ್ಕಿ ರೇಷನ್ ಅಕ್ಕಿ ರೀ. ರೇಷನ್ ಅಕ್ಕಿಯಿಂದ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಟೇಸ್ಟಿಯಾಗಿ ಅನ್ನ ಮಾಡ್ಕೊಳ್ಬಹುದು ರೀ. ಓಕೆ, ಇವಾಗ ಕುಕ್ಕರ್ಗೆ ನಾವು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ರೀ. ಕುಕ್ಕರ್ ಕಾದ ಆದಮೇಲೆ ಎಣ್ಣೆ ಹಾಕ್ಕೊಳ್ರಿ. ಓಕೆ, ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಓಕೆನಾ. ಮತ್ತು ನೆಕ್ಸ್ಟು ಪಲಾವ್ ಎಲೆ ಇದೆ ಅಲ್ಲ, ಮತ್ತು ನಾನು ಜಾಸ್ತಿ ಮಸಾಲಾನು ಏನೂ ಯೂಸ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಸಾಲ ಯೂಸ್ ಮಾಡಿದ್ದೀನಿ. ಓಕೆ, ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, ಆಮೇಲೆ ಮೂರು ಲವಂಗ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಮೆಣಸಿನ ಮೆಣ್ ಮೆಣಸು ಕಾಳು ಅಂದರೆ ಓಮ್ ಕಾಳನ್ನು ತೊಗೊಂಡಿದ್ದೀನಿ, ಆಮೇಲೆ
ದಾಲ್ಚಿನ್ನಿನ ತೊಗೊಂಡಿದ್ದೀನಿ.
ಓಕೆ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಓಕೆ ಮಾಡಿಕೊಂಡು ತೊಗೊಂಡಿದ್ದೀನಿ. ಓಕೆ, ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಮೆಣಸಿನ್ಕಾಯಿ ನಾನು ಎರಡೇ ತೊಗೊಂಡಿದ್ದು, ನೀವು ನಿಮಗೆ ಖಾರ ಅನುಗುಣವಾಗಿ ತೊಗೊಳ್ಳಿ, ಓಕೆನಾ. ಮತ್ತು ನೆಕ್ಸ್ಟು ನಾನು ಇವಾಗ ಉಳ್ಳಾಗಡ್ಡಿ ಹಾಕ್ಕೊಳ್ತಾ ಇದ್ದೀನಿ. ಉಳ್ಳಾಗಡ್ಡಿನೂ ನೀಟಾಗಿ ಈ ಥರ ಉದ್ದುದ್ದಾಗೆ ಹೆರ್ಚ್ಕೊಂಡು ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನೆಕ್ಸ್ಟು ಉಳ್ಳಾಗಡ್ಡಿನ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಅದು ಕಲರ್ ಬರೋವರೆಗೂ, ಅಂದರೆ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬರಬೇಕು. ಇನ್ನೊಂದು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ, ಇವಾಗ ನಾನು ಹಾಕಿರೋದು ಪುದೀನ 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 ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಇವಾಗ ರಾಜ್ಮಾ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಎರಡೂ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ನಡೆಯುತ್ತೆ. ಓಕೆ, ಮತ್ತು ಈ ನೆಕ್ಸ್ಟು ಇವಾಗ ಒಗ್ಗರಣೆಲಿ ನಾವು ಎಣ್ಣೆಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅರ್ಶಿಣ ಪೌಡ್ರ್ ಹಾಕಿದ್ದೀನಿ, ಆಮೇಲೆ ಸ್ವಲ್ಪನೇ ಖಾರ ಪೌಡ್ರ್ ಹಾಕಿದ್ದೀನಿ. ಆಮೇಲೆ ಇವಾಗ ಹೆರಚಿಟ್ಕೊಂಡಿರುವಂಥದ್ದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಮೆತ್ತಗಾಗೋವರೆಗೂ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಮತ್ತು ಇವಾಗ ಇಂಗನ್ನು ಹಾಕ್ಕೊಂಡಿದ್ದೀನಿ ನಾನು. ಓಕೆ, ಆಮೇಲೆ ಉಪ್ಪನ್ನು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ನೋಡಿಕೊಂಡು. ಆಮೇಲೆ ಸ್ವಲ್ಪನೇ ಶುಗರ್ ಆ್ಯಡ್ ಮಾಡಿದ್ದೀನಿ ನಾನು, ಅಂದರೆ ಸಕ್ಕರೆನ. ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಓಕೆ, ನೆಕ್ಸ್ಟ್ ನಾನು ಇವಾಗ ಅದನ್ನು ನೀಟಾಗಿ ತಿರುಗಿಸ್ಕೊಳ್ತಾ ಇದ್ದೀರ ಅಂದರೆ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು. ನಾನು ಹೇಳಿದ್ದೆ ಅಲ್ವಾ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗುತ್ತೆ, ಎಷ್ಟು ಚೆನ್ನಾಗಿ ಬೆಂದು ಬರುತ್ತೆ ಅಷ್ಟು ರುಚಿ ಕೊಡುತ್ತೆ. ಓಕೆ, ಇವಾಗ ನೋಡ್ತಿರಲ್ಲ, ಈ ರೀತಿಯಾಗಿ ಅದು ಕುದ್ ಕುದಿಬೇಕು. ಓಕೆ, ಇವಾಗ ನಾನು ಸ್ವಲ್ಪನೇ ಗರಂ ಮಸಾಲಾನ ಆ್ಯಡ್ ಮಾಡಿದ್ದೀನಿ. ಮತ್ತು ನೀವು ಬಿರಿಯಾನಿ ಮಸಾಲಾನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾನು ಗರಂ ಮಸಾಲ ಮಾತ್ರನೇ ಹಾಕಿರೋದು. ಓಕೆನಾ? ಇವಾಗ ನೆಕ್ಸ್ಟು ಅಕ್ಕಿ ತೊಳೆದಿಟ್ಕೊಂಡಿರ್ತೀವಲ್ಲ, ನಾನು ಒಂದೂವರೆ ಗ್ಲಾಸ್ ತೊಗೊಂಡಿದ್ದೆ. ಸೊ ನೀವು ಎಷ್ಟು ಗ್ಲಾಸ್ ತೊಗೊಳ್ತೀರಾ ಅದ್ರ ಡಬಲನ್ನು ನೀರು ಹಾಕ್ಕೊಳ್ಬೇಕು ಅನ್ನಕ್ಕೆ. ಓಕೆ, ಇವಾಗ ನೋಡಿ ನೀಟಾಗಿ ಈ ಥರ ಕಲಿಸ್ಕೊಂಬಿಟ್ಟು ಕಲಸ್ ಕಲಿಸ್ಕೊಂಡಾದಮೇಲೆ ಒಂದು ಐದು ನಿಮಿಷ ಹಾಗೇ ಹಾಗೆ ಬಿಡಿ. ನೀರೇ ಐದು ನಿಮಿಷ ಆದಮೇಲೆ ನೀರನ್ನು ಹಾಕ್ಕೊಳ್ಳಿ. ನಾನು ದೀಡ್ ಗ್ಲಾಸ್ ಅಕ್ಕಿಗೆ ಮೂ ಅಂದರೆ ಅದ್ರ ಡಬಲ್ಲು ಮೂರು ಮೂರು ಗ್ಲಾಸ್ ಅಕ್ಕಿ ನೀರನ್ನು ಹಾಕ್ಕೊಂಡಿದ್ದೆ. ಇವಾಗ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿ ಬಂದಿದೆ ಅಂತ ಹೇಳಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಸಾಫ್ಟಾಗಿ ಆಗುತ್ತೆ. ಇದನ್ನು ಲಾಸ್ಟಿಗೆ ನೀವು ಏನು ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಮೇಲೆ ಈ ಥರ ಉದುರಿಸ್ಬಿಟ್ಟು ಹಾಗೆ ಕುಕ್ಕರನ್ನು ಕ್ಲೋಸ್ ಮಾಡಿಬಿಡಿ. ಓಕೆ, ಇವಾಗ ನಾಲ್ಕು ಸೀಟಿ ಆದಮೇಲೆ ನಾಲ್ಕರಿಂದ ಐದು ಸೀಟಿ ಹಾಕ್ಕೊಳ್ಳಿ, ನಡೆಯುತ್ತೆ. ಅದಾದಮೇಲೆ ಓಪನ್ ಮಾಡಿ ನೋಡಿದ್ರೇ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅನ್ನ ತುಂಬಾ ಸಾಫ್ಟಾಗಾಗುತ್ತೆ, ತುಂಬಾ ಟೇಸ್ಟಿಯಾಗಾಗುತ್ತೆ. ಸಣ್ಣ ಮಕ್ಕಳಿಗೂ ಅಥವಾ ಹಿರಿಯರಿಗೂ ಮು ಯಾರು ಬೇಕಾದರೂ ತಿನ್ಬೋದು. ಇದರಲ್ಲಿ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಮಾತ್ರ ಚೆನ್ನಾಗಿರುತ್ತೆ. ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿ ಬರುತ್ತೆ. ಓಕೆ,
ಮತ್ತು ಇದರಲ್ಲಿ ಮೊಸರು ಬಜ್ಜಿ ಅಂತ ಮಾಡ್ತಾರೆ, ಇಲ್ಲ ರೈತ ಅಂತ ಮಾಡ್ತಾರಲ್ಲ, ಅದನ್ನು ಹಾಕ್ಕೊಂಡು ತಿಂದರೆ ಮಾತ್ರ ಚೆನ್ನಾಗಿ ಟೇಸ್ಟ್ ಮಾಡುತ್ತೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಇದು ತಿನ್ನೋಕೆ ರೆಡಿಯಾಗಿದೆ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay, thank you, bye.